Welcome back to my YouTube channel. ಇವತ್ತು ನಾನು ನಿಮಗೆ ಹೋಟೆಲ್ ಸ್ಟೈಲಲ್ಲಿ ಸಾಫ್ಟಾಗಿ ಮೃದುವಾಗಿ ನಿಮಗೆ ಸೆಟ್ ದೋಸೆನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ರೀತಿ ರವೆ ಆಗಲಿ ಸೋಡಾ ಆಗಲಿ ಮಿಕ್ಸ್ ಮಾಡ್ತಾ ಇಲ್ಲ, ನಿಮಗೆ ಗೊತ್ತಾಗುತ್ತೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಇಲ್ಲಿ ನಾನು ಒಂದು 3 ಲೋಟ ಅಕ್ಕಿ ಜೊತೆಗೆ 1 ಲೋಟ ಆಗುವಷ್ಟು ಉದ್ದಿನಬೇಳೆನ ನೆನೆಸಿಟ್ಕೊಂಡು ಅದನ್ನು ನಾನಿಲ್ಲಿ ಮಿಕ್ಸಿಲಿ ಈ ಥರ ಟೆಕ್ಸ್ಚರ್ ಬರೋ ಥರ ರುಬ್ಬಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ರುಬ್ಬಿಟ್ಕೊಂಡಿರೋದ್ರ ಜೊತೆಗೆ ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಫ್ರೆಶ್ಶಾಗಿ ಮಾಡಿ ಇಟ್ಕೊಂಡಿರುವಂತಹ ರೈಸ್ನು ಕೂಡ ಹಾಕ್ಕೊಂಡು ಸಾಫ್ಟಾಗಿ, ಅಂದರೆ ಅದು ತುಂಬಾ ತುಪ್ಪ ಥರ ಬರೋ ಹಾಗೂ ನಾನು ರುಬ್ಕೊಳ್ತೀನಿ. ಇವಾಗ ಇದನ್ನು ನಾನು ಕೈಯಿಂದನೇ ಕಲಿಸ್ಕೊಳ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆಂದ ಬಂದಿದೆ ಅಂತ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಥರ ನೀವು ಕೈಯಿಂದನೇ ಮಿಕ್ಸ್ ಮಾಡಿದ್ರೆ ಇದು ಬೇಗ ಉಕ್ಕು ಬರುತ್ತೆ. ಜೊತೆಗೇ ನಮಗೆ ಇಲ್ಲಿ ಹಿಟ್ಟಿನ ಅದಕ್ಕೆ ಬರಬೇಕಂದ್ರೆ ಸೋಟಲ್ಲೆಲ್ಲ ಟೆಕ್ಸ್ಚರ್ ಚೆನ್ನಾಗಿ ಬರಲ್ಲ ಅಂತೇಳಿ ನಾನು ಕೈಯಲ್ಲೇ ಚೆನ್ನಾಗಿ ರುಬ್ಕೊಳ್ತಿದ್ದೀನಿ. ಇವಾಗ ನಾನಿಲ್ಲಿ ರೆಡಿಯಾಗಿ ಇಟ್ಕೊಂಡಿರುವಂತಹ ಸಂಪನಾಗೆ ಒಂದು ಟಿಪ್ಸ್ ಹೇಳ್ತೀನಿ. ಈ ಥರ ಮಾಡಿ ಇದು ಒಳ್ಳೆ ಹಿಟ್ಟಿನೊಳಗೆ ಒಂದು ಲೋಟ ಹಾಕಿ ಮುಳುಗಿಸೋದ್ರಿಂದ ಉಕ್ಕು ಬಂದು ಸುರಿಯೋಲ್ಲ ಅಂತ ಹೇಳ್ತಾ ಇದ್ದೀನಿ. ಇವಾಗ ನಾನು ಬೆಳಗ್ಗೆ ಆಗಿದೆ, ಇವಾಗ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕನ್ಸಿಸ್ಟೆಂಟಿ ನೋಡಿಕೊಂಡು ನಾನಿಲ್ಲಿ ಕಲಿಸ್ಕೊಂಡಿದ್ದೀನಿ. ಮಾಡಿಕೊಂಡ್ರೆ ಅಷ್ಟು ಟೇಸ್ಟ್ ಆಗಿರಲ್ಲ. ಈಗ ನಾನಿಲ್ಲಿ ತವ ಇಟ್ಕೊಂಡು ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆಂದ ಬಂದಿದೆ ಅಂತ. ಇದನ್ನು ನೀವು ಟ್ರೈ ಮಾಡಿ. ಬಂದಿದೆ ಅಂತ. ನೀವು ಬೇಕಿತ್ತಂದರೆ ಒಂದೇ ಸೈಡಲ್ಲಿ ಬೇಯಿಸ್ಕೊಳ್ಬೋದು. ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ಎರಡೂ ಸೈಡಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆಂದ ಬಂದಿದೆ ಅಂತ. ನೋಡಿ, ಇದಕ್ಕೆ ನೀವು ಸಾಗು ಅಥವಾ ಚಟ್ನಿ ಏನು ಬೇಕಾದ್ರೂ ಮಾಡ್ಕೊಳ್ಬೋದು. ನಾನು ಮತ್ತೆ ಇನ್ನೊಂದು ಅದೇ ಟೆಕ್ಸ್ಚರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಮಗೆ ದೋಸೆ ಹಿಟ್ಟು ಉಕ್ಕು ಬಂದು ಸುರಿಯೋಲ್ಲ, ಜೊತೆಗೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಜೊತೆಗೆ ನಮಗೆ ಸೆಟ್ ದೋಸೆ ಮಾಡ್ಕೊಳ್ಳೋ ಒಂದು ಟೆಕ್ಸ್ಚರ್ ಕೂಡ ಬರುತ್ತೆ ಅಂತ ಹೇಳ್ತಾ, ಇವತ್ತು ನಾನಿಲ್ಲಿ ಮಾಡಿರುವಂಥ ದೋಸೆ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ನೋದಾದರೆ ಈ ವಿಡಿಯೋನ ಕೊನೆಯವರೆಗೂ ನೋಡಿದ ನಂತರ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, thank you to all.